ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಶಿವನ್ ಸ್ಟ್ಯಾಚು ತೋರಿಸ್ತಾ ಇದ್ದೀರಾ ಅಂತ ಇವತ್ತು ನಾನು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ರೋಡಲ್ಲಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟೆ ಇವತ್ತು, ಯಾಕಂದರೆ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಆಲ್ಮೋಸ್ಟ್ ನನಗೆ ಇವತ್ತು ಬೆಳಗ್ಗೆನೇ ರೆಡಿಯಾಗಿ ಎಲ್ಲ ಆಯಿತು. ಅಷ್ಟಂದರೆ ವೈಫೈ ಕಲೆಕ್ಷನ್ ಕೊಡ್ಸೋಣ ಅಂದ್ಬಿಟ್ಟು ಮನೇಲಿ ವೈಫೈ ಕಲೆಕ್ಷನ್ ಕೊಡಿಸ್ತಾ ಇದ್ದೆ. ವೈಶ್ ವೈಫೈ ಕಲೆಕ್ಷನ್ ಕೊಡಿಸಿ ಆಗೋದಕ್ಕೆ ಹನ್ನೆರಡುವರೆ ಆಗೋಯಿತು. ಹನ್ನೆರಡುವರೆ ಮೇಲೆ ಹೊರಟ್ವಿ. ಒಂದು ಮಳೆನೂ ಬಂದೋಯ್ತು. ಮಳೆನೂ ಮುಗಿಸ್ಕೊಂಡು ಮತ್ತು ಹೊರಟ್ವಿ. ರೆಡಿಯಾಗಿ ಈಚೆ ಬಂದ್ವಿ. ಮಳೆ ಸಿಕ್ಕಾಪಟ್ಟೆ ಮಳೆ ಹೊಡಿತು. ಆಮೇಲೆ ಮಳೆನ ಮುಗಿಸ್ಕೊಂಡು ಹೊರಟ್ವಿ. ಹೊರಟು ಬಂದು ಎಲ್ಲಿಗೆ ಬಂದ್ವಿ ಅಂದರೆ ಬಲ್ಮುರಿಗೆ ಬಂದ್ವಿ. ಬಲ್ಮುರಿ ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ನನಗೆ ಹರಿಯೋ ನೀರು ನೀರುಗಳಂದರೆ ಸಿಕ್ಕಾಪಟ್ಟೆ. ಅದು ಮಳೆ ಟೈಮಲ್ಲಂತೂ ತುಂಬಾ ಎಂಜಾಯ್ಗಿ, ಆಹಾ ಏನು ಚೆನ್ನಾಗಿ ಹರಿತಾರದು ಆ ಒಂದು ಜುಳು ಜುಳು ನಾದ ನಂಗೆ ಕೇಳೋಕ್ಕೆ ಒಂಥರ ಖುಷಿ. ತುಂಬಾ ಎಂಜಾಯ್ ಮಾಡ್ತಾಯಿದ್ದೆ ನಾನಂತೂ. ನಮ್ಮನೆಯವರಂತೂ ಸುಮ್ಮನೆ ಅವ್ರ ಪಾಡ್ಗೆ ಅವ್ರ ಸೈಡಲ್ಲಿ ನಿಂತಿದ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದವಳೆ ನಾನು. ನನಗಂತೂ ಇಷ್ಟ. ಝೂಮ್ ಮಾಡಿ ಮಾಡಿ ಅಷ್ಟು ಫೋಟೋಸ್ಗಳನ್ನ ತೆಗೆದೆ, ಎಷ್ಟು ವೀಡಿಯೋಸ್ ಮಾಡಿದೆ ಅಂತ ಲೆಕ್ಕಕ್ಕಿಲ್ಲ, ಅಷ್ಟು ವೀಡಿಯೋಸ್ ಮಾಡಿದೆ. ನಂಗೆ ಈ ಥರ ನೀರುಗಳಲ್ಲಿ ಸಿಕ್ಕಾಪಟ್ಟೆ ಇಷ್ಟ. ಏನು ಮತ್ತು ವೀಡಿಯೋಗಳನ್ನ ಫೋಟೋಸ್ಗಳನ್ನೆಲ್ಲ ಶೂಟ್ ಮಾಡ್ಕೋತಾ ಒಂಥರ ಒಂದು ನೆನಪು, ನಮ್ಮ ಬಾಲ್ಯದ ನೆನಪುಗಳನ್ನ ನನಗೆ ತುಂಬಾ ಇಷ್ಟ ಆಗ್ತದೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಅಮ್ಮನ ಜೊತೆ ನಮಗೆ ನಮ್ಮ ಮನೆಗೂ ಹೊಳೆಗೂ ತುಂಬಾ ಹತ್ತತ್ರ ಹತ್ತತ್ರ ಇದ್ದಿದ್ದು. ನಾನು ಚಿಕ್ಕ ವಯಸ್ಸಿಂದ ನೀರಲ್ಲೇ ಆಟ ಆಡಿ ಬೆಳೆದವಳು ನಾನು. ಕಾವೇರಿ ನೀರು ಅಂದರೆ ಕೊಡಗಲ್ಲಿರುವಂಥ ಕಾವೇರಿ ನೀ ನದಿ ಇದೆಯಲ್ಲ, ಅದು ನಮ್ಮ ಮನೆಗೆ ತುಂಬಾ ಹತ್ತಿರ. ಇಲ್ಲಿ ನೋಡಿ ನಾವು ಸ್ವಲ್ಪ ದೂರ ಹೋಗಿ ದುಡ್ಡು ಕೊಟ್ಟು ಬಂದು ಇಂಥ ಪ್ಲೇಸಸ್ಗಳನ್ನ ನೋಡಬೇಕು. ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿಂದ ಬಂದು ಇಂಥ ಪ್ಲೇಸಸ್ಗಳನ್ನ ಎಂಜಾಯ್ ಮಾಡಬೇಕು. ನಮಗೆ ಕೊಡಗಲ್ಲಿರೋರಿಗೆ ತುಂಬಾ ನಮ್ಮ ಕಾವೇರಿ ಆಗಲಿ ತುಂಬ ನದಿಗಳಿದ್ದಾವೆ. ನಾವು ಒಂದು ನಾಲ್ಕೈದು ಹೆಜ್ಜೆ ಹೋದರೆ ನಮಗೆ ನೋಡ್ಬೋದು, ಅವನ್ನೆಲ್ಲ ಎಂಜಾಯ್ ಮಾಡ್ಬೋದು. ಇಲ್ಲಿ ಬಂದೆ, ತುಂಬಾ ಚೆನ್ನಾಗಿ ಫೋಟೋ ಶೂಟಿಂಗ್ ಅಂತೂ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್. ವೀಡಿಯೋಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಇದಾಕ್ಬಿಟ್ಟಿದ್ದಾರೆ, ಯಾಕಂದ್ರೆ ನೀರಿಗೆ ಇಳಿಬಾರ್ದು ಅಂದರೆ. ಇಲ್ಲಿ ನೀರು ಇಲ್ಲದಿದ್ದರೆ ಟೈಮಲ್ಲಿ ಸ್ನಾನ ಗೀನ ಎಲ್ಲ ಮಾಡ್ಬೋದು, ಈಜಾಡ್ಬೋದು, ಎಲ್ಲ ಇದೆ. ಇದು ಮಳೆ ಇದೆ, ಇನ್ನೂ ಮಳೆ ಬರೋದಿದೆ, ಇಷ್ಟೇ ಅಲ್ಲ ಇನ್ನೂ ತುಂಬುತ್ತೆ ನೀರು ಇದು. ಹಾಗಾಗಿ ನನಗೆ ಮತ್ತು ನಾವು ಹೋಗ್ತಾನೆ ಊಟ ಮಾಡ್ಕೊಂಡು ಹೋದ್ವಿ. ಮನೇಲಿ ಏನು ಊಟ ಮಾಡಲಿಲ್ಲ, ಮನೇಲಿ ಮನೇಲೇ ಲೇಟ್ ಆಗಿಬಿಡ್ತು ಇವತ್ತು ಸ್ವಲ್ಪ. ಬೆಳಿಗ್ಗೆನೇ ಬೇಗ ವರ್ಷನ ಕಳಿಸಿ ಬೇಗ ಒಂದು ಮೂರ್ನಾಲ್ಕು ಪ್ಲೇಸ್ಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡೆ ಹೊರಟ್ವಿ. ಆದರೆ ಆಗಲಿಲ್ಲ. ಮನೆ ಹತ್ರನೇ ಹನ್ನೆರಡು ಗಂಟೆ ಆಗೋಗಿತ್ತು, ಹನ್ನೆರಡುವರೆ. ನಾವು ಮನೆ ಬಿಟ್ಟಾಗ ಒಂದೂವರೆ ಆಗಿತ್ತು. ಮತ್ತು ಹೋದ್ವಿ, ಹೊರಟ್ವಿ, ವೀಡಿಯೋ ಶೂಟೆಲ್ಲ ಆಯಿತು. ನಾನಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟೆ. ಮತ್ತು ಹಾಗೆಯೇ ಅಲ್ಲಿ ಯಾರೋ ಒಬ್ಬರು ಬಂದು ಇದರಲ್ಲ ತಪ್ಪ ದೋಣಿಲಿ ಹೋಗ್ತೀರಾ ಅಂತ ಹೇಳಿದ್ರು. ನಾನು ಫಸ್ಟ್ ಟೈಮು ದೋಣಿಲಿ ಹೊರಟಿದ್ದು. ಅವರು ಮುಂದೆನೇ ಹೋಗ್ತಾ ಹೋಗ್ತಾ ಅಲ್ಲೂ ಇನ್ನೂ ಸ್ವಲ್ಪ ದೂರ ಇತ್ತು, ಅಲ್ಲೂ ಹೋಗ್ತೀರಾ, ಟೂ ಟೂ ಹಂಡ್ರೆಡ್ ರುಪೀಸ್ ಇದು ಒಬ್ಬೊಬ್ಬರಿಗೆ ನೂರು ನೂರು ರೂಪಾಯಿ ತಗೋತಾರೆ. ಹಾಗಾಗಿ ಕೂತ್ಕೊಂಡು ಹೋದ್ವಿ. ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಈ ಥರ ನದಿ ತೆಪ್ಪದಲ್ಲಿ ಹೋಗಿದ್ದು ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು, ದೋಣಿಲಿ ಹೋಗಿದ್ದು ಫಸ್ಟ್ ಟೈಮ್ ಇದು. ಮತ್ತು ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗ್ ಹೋಗ್ತಾ ಹೋಗ್ತಾ ಅವ್ರು ಹೇಳಿದ್ರು, ಟೂ ಹಂಡ್ರೆಡ್ ರುಪೀಸ್ ಕೊಡಿ, ಆ ಕಡೆ ಸೈಡಿಂದ ಸುತ್ತಾಡಿಸ್ಕೊಂಡು ವೀಡಿಯೋನ ಕ್ಯಾಚ್ ಮಾಡಿ ನೀಟಾಗಿ ಫುಲ್ ಫಿನಿಶಿಂಗ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ನಂಗೆ ಅದೆಲ್ಲ ಖುಷಿ ಆಗಲಿಲ್ಲ, ಯಾಕಂದ್ರೆ ನಂಗೆ ಅಲ್ಲೇ ಆಲ್ರೆಡಿ ತಲೆ ಸುಸ್ತಕ್ಕೆ ಸ್ಟಾರ್ಟ್ ಆಗಿಬಿಡ್ತು, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ದೋಣಿಲಿ ವೀಡಿಯೋಗಳೆಲ್ಲ ಮಾಡ್ಕೊಂಡು ಪಾಪ ಅವರೂ ವೀಡಿಯೋ ಮಾಡ್ಕೊಳ್ಳಿ ಅಂತ ಅಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಇದನ್ನು ನಿಲ್ಲಿಸಿದ್ರು. ಮತ್ತೆ ಅಲ್ಲಿಂದ ಬಂದ್ವಿ. ಬಂದು ಮತ್ತೆ ಸ್ವಲ್ಪ ದೋಣಿನ ಸುತ್ತಿಸ್ತೀನಿ ವೀಡಿಯೋ ಮಾಡ್ಕೊಳ್ಳಿ ಅಂತಂದರು. ಆಮೇಲೆ ದೋಣಿನ ಜೋರಾಗಿ ಸ್ವಲ್ಪ ಹತ್ತತ್ರ ಬಂದು ಸ್ಪೀಡಾಗಿ ಸಿತ್ ಸುತ್ತಿಸ್ರು. ಸುತ್ತಿಸಿದ ತಕ್ಷಣ ನನಗಂತೂ ಸಿಕ್ಕಾಪಟ್ಟೆ ತಲೆ ಸುತ್ತ ಸ್ಟಾರ್ಟ್ ಆಗಿಬಿಡ್ತು, ವಾಮಿಟ್ ಎಲ್ಲ ಹರಂಗೆ ಆಗ್ಬಿಡ್ತು. ಆದ್ರೂ ಎಂಜಾಯ್ ಮಾಡ್ತಿದ್ದೆ. ಈ ಥರ ನೀರಲ್ಲಿರೋ ಅಂಥದ್ದು ಅದು ನನ್ನ ದೋಣಿಲಿ ಹೋಗಿ ಫಸ್ಟ್ ಟೈಮ್ ಅಂದರೆ ಫಸ್ಟ್ ಟೈಮ್ ಹೋಗಿದ್ದು. ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಸ್ವಲ್ಪ ದೂರ ಹೋದ್ವಿ, ಹೋಗಿ ಅಲ್ಲಿಂದ ಬಂದ್ವಿ. ಒಂದು ಇಪ್ಪತ್ತು ನಿಮಿಷ ಕಾಲು ಗಂಟೆ ಸುತ್ತಾಡಿದ್ವಿ ಫ್ರೆಂಡ್ಸ್. ಕಾಲು ಗಂಟೆ ಸುತ್ತಾಡ್ಬಿಟ್ಟು ಅಲ್ಲಿಂದ ಖುಷಿ ಖುಷಿಯಾಗಿ ಬಂದ್ವಿ. ಆದರೆ ಸ್ವಲ್ಪ ನಿಜವಾಗ್ಲೂ ತಲೆ ಸುತ್ತಬಿಡ್ತು ಸಿಕ್ಕಾಪಟ್ಟೆ ಅವ್ರು ಒಂದೇ ರೌಂಡು. ಮತ್ತು ಅಲ್ಲಿಂದ ಬಂದು ನಾನು ಚಿರುಮುರಿ ತಗೊಂಡೆ. ಒಂದು ಚಿರುಮುರಿಗೆ ಐವತ್ತು ರೂಪಾಯಿ ಇಲ್ಲಿ ಆಯಿತಾ. ಹಾಗೆ ಚಿರುಮುರಿ ತಿಂದಾಗ ಬರ್ತಾನೆ ಊಟ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಬಂತು ಇನ್ನೊಂದು ಟೆಂಪಲ್ ಇತ್ತು ಇಲ್ಲಿ, ದೇವಸ್ಥಾನ ಇತ್ತು. ಯಾವ ದೇವಸ್ಥಾನ ಅಂದರೆ ಬಲ್ಮುರಿ ಗಣಪತಿ ದೇವಸ್ಥಾನ, ಶಿವನ ದೇವಸ್ಥಾನ ಇದು. ಇದು ಶಿವನ ದೇವಸ್ಥಾನ ಹೋದ್ವಿ. ಅಲ್ಲಿ ಪೂಜಾರಿ ಹಾಗೆಯೇ ಅರ್ಚನೆ ಪೂಜೆ ಮಾಡಿದರು. ಕೈ ಮುಕ್ಕೊಂಡು ಹಾಗೆ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಅಂದರೆ ಹೊಳೆ ಹತ್ರ ದೇವಸ್ಥಾನ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತಲ್ವ, ದೇವಸ್ಥಾನಗಳು ನೋಡೋದೇ ಒಂದು ಎರಡು ಕಣ್ಣು ಸಾಲದು ಮಾತ್ರ. ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಮುಂದ್ಗಡೆ ಗೇಟ್ ಹಾಕಿದರೆ ಶಿವ ಶಿವನ ಸ್ಟ್ಯಾಚು ಹತ್ರ ಬೀಗ ಹಾಕ್ಬಿಟ್ಟಿದ್ರು. ಹಾಗಾಗಿ ಈ ಕಡೆಯಿಂದಲೇ ಎಲ್ಲ ಫೋಟೋ ವೀಡಿಯೋ ಶೂಟ್ ಮಾಡ್ಕೊಂಡ್ವಿ. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಆಯಿತು, ತುಂಬಾ ಖುಷಿಪಟ್ವಿ. ಆ ಲೈಫಲ್ಲಿ ಖುಷಿ ಅನ್ನೋದು ನಮ್ಮಿಂದ ನಾವು ಕಂಡ್ಕೋಬೇಕು, ಬೇರೆ ಯಾರು ಕೊಡೋಕ್ಕೆ ನಮ್ಮ ಲೈಫಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಯಾರು ನಮ್ಮ ಲೈಫಲ್ಲಿ ಖುಷಿನ ಕೊಡ್ತಾರೆ ಅನ್ನೋದಕ್ಕಿಂತನೂ ಎಲ್ಲ ನೋವುಗಳನ್ನ ಮರೆತು ಆ ಜೀವನದಲ್ಲಿ ನಾವು ಮುಂದೆ ನುಗ್ಗಬೇಕು. ನಮ್ಮ ಖುಷಿಗಳನ್ನ ನಾವು ಎಂಜಾಯ್ ಮಾಡಬೇಕು. ನಮಗೆ ನಾವು ನಮಗೋಸ್ಕರ ನಾವು ಬದುಕಬೇಕು. ನಮ್ಮ ಜೀವನ ಮೂರು ದಿನ ಇರ್ತೀವಿ, ಹೋಗ್ತೀವ, ಜಾಲಿಯಾಗಿ ಜೀವನಗಳನ್ನ ಕಳಿಬೇಕು. ಆಗಲೇ ನಮ್ಮ ಜೀವನ ಒಂಥರ ಪಾವನ ಆಗೋದು ಅಂತ ಅನ್ನಿಸ್ತದೆ ನನಗಂತೂ. ಇಂಥ ಒಂದು ಕ್ಷಣಗಳನ್ನ ಅನುಭವಿಸೋದಂದರೆ ಫ್ರೆಂಡ್ಸ್ ತುಂಬಾ ಖುಷಿ ಆಗುತ್ತೆ. ಇದು ಬಂದು ಇದ್ರ ದೇವಸ್ಥಾನ, ಹೆಣ್ಣು ದೇವಸ್ಥಾನ ಇದು, ಇದು ಇಲ್ಲಿರೋದು. ಮತ್ತು ಹಾಗೆ ಇಲ್ಲಿ ಬಲ್ಮುರಿ ಗಣಪತಿಲಿ ತುಂಬಾ ವಿಶೇಷ ಇದೆ ಫ್ರೆಂಡ್ಸ್. ಇಲ್ಲಿ ಬಲ್ಮುರಿ ಗಣಪತಿಲಿ ಏನಾರು ಬಂದು ಹರಸ್ಕೊಂಡು ಏನಾರು ಇದು ಮಾಡ್ಕೊಂಡು ಹೋದರೆ ಫ್ರೆಂಡ್ಸ್, ಇಲ್ಲಿ ಬಲ್ಮುರಿ ಗಣಪತಿಲಿ ತುಂಬಾ ವಿಶೇಷ ಇದೆ. ಇಲ್ಲಿ ಬಂದು ಏನಾದರೂ ಅಂದ್ಕೊಂಡು ಹರಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ತುಂಬ ಜನ ಬರ್ತಾರೆ, ಇಲ್ಲಿ ಗಂಟ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋರು ಇದ್ದಾರೆ.
ಮಾಡಿಸ್ಕೊಂಡು ಹೋಗ್ತಾರೆ ಪೂಜೆನ. ಮತ್ತು ಹಾಗೆ ಬಂದು ನಮ್ಮ ಮನೆ ಹತ್ರ ಇಂದ ಇಲ್ಲಿಗೆ ಹೋಗ್ತಾರೆ. ಪಾದಯಾತ್ರೆಯಿಂದ ಬಂದು ಇಲ್ಲಿ ಹೊಳೆಯಲ್ಲೇ ಮಹದೇಶ್ವರನ ಮತ್ತು ಸಿದ್ದಪ್ಪಾಜಿದು ಕಳಸ ತಗೊಬರೋದು, ಪೆಟ್ಟಿಗೆ ಪೆಟ್ಟಿಗೆ ತಗೊಬರೋದು ಇದೇ ದೇವಸ್ಥಾನದಿಂದ ತೊಗೊಂಬರೋದು. ಇಲ್ಲೇ ಬಂದು ದೇವ್ರದ್ದು ಪೆಟ್ಟಿಗೆ ಎಲ್ಲ ತೊಳೆದು ಇಲ್ಲಿಂದ ಕಳಸ ಹೊತ್ಕೊಂಡು ಬಂದು ಸಿದ್ದಪ್ಪಾಜಿದು ಮತ್ತು ಮಹದೇಶ್ವರನ ಕಳಸ ತಗೊಬರೋದೆ, ನೀರಿನ ಕಳಸ ಮತ್ತು ದೇವ್ರದ್ದು ಪೆಟ್ಟಿಗೆ ತೊಗೊಬರೋದು. ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಬರ್ತಾರೆ ಇಲ್ಲಿಂದ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಂಗೆ ನನಗಂತೂ ತುಂಬ, ನಾನು ಹೋಗಿದ್ದೆ ಫ್ರೆಂಡ್ಸು, ತುಂಬಾ ಟೈಮ್ ಆಗಿತ್ತು, ತುಂಬ ಟೈಮ್ ನಂತರ ಹೋಗಿದ್ದೆ ಇಲ್ಲಿಗೆ, ತುಂಬಾ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು ಕಮೆಂಟ್ ಮಾಡಿ. ಹಾಗೆ ಬಂತ ನನ್ನ ಒಂದು ಫೇವ್ರೇಟ್ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಮತ್ತು ಹಾಗೆ ಬಂದು ಮುಸ್ಕಿನ ಜೋಳ ಸಿಕ್ತು. ಎಲ್ಲೇ ಹೋದರೂ ಇದೊಂದು ಮಾತ್ರ ನಾನು ಬಿಡಲ್ಲ, ಮುಸ್ಕಿನ ಜೋಳ ತಿಂದ್ಕೊಂಡು ಮನೆಗೆ ಹ್ಯಾಪಿಯಾಗಿ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು ಕಮೆಂಟ್ ಮಾಡಿ.